SV9 ವಾರ್ತೆಗೆ ಸ್ವಾಗತ.
ಪತ್ರಕರ್ತರೇ, ಇವತ್ತು ನಾನು ಧನಂಜಯ್ ಕುಮಾರ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ ಅಭ್ಯರ್ಥಿ ಮತ್ತು ನಮ್ಮ ತಾಲೂಕು ಘಟಕದ ಎಲ್ಲ ನಿರ್ದೇಶಕರು, ನಮ್ಮ ಎಲ್ಲ ಗೌರವಾನ್ವಿತ ನಿರ್ದೇಶಕರು GM ನಿಂಗಪ್ಪನವರು, LIC ಶಿವಪ್ಪನವರು, ಇಗಚ್ಕುಪ್ಪೆ ಕುಮಾರ್, ಮೋದೂರು ಮಗಣ್ಣ, ನಡಬನಹಳ್ಳಿ ರೇವಣ್ಣ, ಮಂಚಿಬೆಟ್ ಬಸಲಿಂಗಪ್ಪ, ಸಾಸ್ತು ಉಮೇಶ, KR Pete Shivamurthy, Doddachanahalli DC Kumar, Govindanahalli Koppalu Somanna, Chakanahalli Mahadevappa, Kattahalli Puttaraju, Doddachanahalli Shivappa medical, ಮತ್ತು ಮಹಿಳಾ ಸಹೋದರಿಯರ 7 ಜನ ಮಹಿಳಾ ಸಹೋದರಿಯರು, ಪವಿತ್ರ ಚೌಡಸಮುದ್ರ, AB ಯಶೋದಕ್ಕ ಸೋಮನಾಥಪುರ, ಮೀನಾಕ್ಷಕ್ಕ ಗೋವಿಂದನಹಳ್ಳಿ ಕೊಪ್ಪಲು, ರಾಜಾಮಣಿ ಸಾಸ್ಲು, ಮಂಜುಳ ಅವರು ಸೋಮನಾಥಪುರ, ಆಮೇಲೆ ದ್ರಾಕ್ಷಾಯಣಿ ಮೆಳ್ಳಳ್ಳಿ, ಲೀಲಾವತಿ ಬಸವನಹಳ್ಳಿ, ಇಷ್ಟು ಜನ. ಅಂದರೆ ಅಧ್ಯಕ್ಷ ಅಭ್ಯರ್ಥಿ ನಾನು ಮತ್ತು ಪುರುಷ ಅಭ್ಯರ್ಥಿಗಳು ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಬೈಲಾಸ್ ಅಂಡ್ ರೂಲ್ಸ್ ಪ್ರಕಾರ 13 ಜನ, 13 ಜನ ಕೂಡ ಫಿಲ್ ಆಗಿದೆ. ಬೈಲಾಸ್ ಅಂಡ್ ರೂಲ್ಸ್ ಪ್ರಕಾರ 7 ಜನ ಮಹಿಳಾ ಅಭ್ಯರ್ಥಿಗಳು ಫಿಲ್ ಆಗಿದೆ. ಅಂದರೆ ತಾವು ಇಡೀ ತಾಲೂಕಿಗೆ ತಾವು ಒಂದು ಮಾಹಿತಿಯನ್ನು ಕೊಡಬೇಕು. ಅಧ್ಯಕ್ಷರು ಸೇರಿದಂಗೆ 21 ಜನ ಸ್ಪರ್ಧಾ ಆಕಾಂಕ್ಷಿಗಳು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಚುನಾವಣೆಗೆ ನನ್ನ ಒಂದು ನೇತೃತ್ವದಲ್ಲಿ ಸಿದ್ಧರಿದ್ದೇವೆ ಅಂತ ವೀರಪ್ಪನವರು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ಹೇಳಿ. ಅವರು ಮಾಡಿದ ಒಂದು ಘನಘೋರ ತಪ್ಪೇನಪ್ಪ ಅಂದರೆ, ಯಾವ ಕಾಳಶೆಟ್ಟಿ ವಂಶಸ್ಥರು 1920-4-1963, 20-4-1963ನೇ ಇಸ್ವಿಲಿ ಯಾವ ಕಾಳಶೆಟ್ಟಿ ವಂಶಸ್ಥರು 26 ಕುಂಟೆನ ಸಿದ್ಧಲಿಂಗವರಿಗೆ ಮಾರಾಟ ಮಾಡಿದ್ರು, ಆ ಕ್ರಯಪತ್ರನ ಈರಪ್ಪಣ್ಣವರು ಕೋರ್ಟ್ಗೆ ಕೊಡಲಿಲ್ಲ ಸರ್. ಈರಪ್ಪಣ್ಣ ಮಾತಾಡಿದರೆ ಮನೆ ಪ್ರೆಸ್ ಮೀಟಲ್ಲಿ ಸೈಟ್ ಹಂಗಾಗ್ತಾ ಇದೆ, ಹಿಂಗಾಗ್ತಾ ಇದೆ, ಉಳಿಸ್ಕೋಬೇಕು, ಬೇರೆ ಸೊತ್ತಾಗ್ತಾ ಇದೆ, ಒಳ್ಳೆಯವ್ರನ್ನ ಅಧ್ಯಕ್ಷ ಮಾಡ್ಕೋಬೇಕು, ಹಂಗೆ ಹಿಂಗೆ ಹೇಳಿದಾರಲ್ಲ. ಈರಪ್ಪಣ್ಣವರು ಸಮಾಜಕ್ಕೆ ದ್ರೋಹ ಮಾಡಿದ್ರು, ಅವರೇ ತಪ್ಪು ಮಾಡಿದ್ರು. ಇದನ್ನ ಇವರು ಈರಪ್ಪಣ್ಣವರು ಉತ್ತರ ಕೊಡಬೇಕು. ಅಂದ್ರೆ ಅದೊಂದು ಕ್ರಯಪತ್ರನ ಈರಪ್ಪಣ್ಣವರು ಅದೊಂದು ಕ್ರಯಪತ್ರನ ಕೋರ್ಟ್ಗೆ ಹಾಜರು ಮಾಡಿದ್ರೆ ಕಾಳಶೆಟ್ಟಿ ಮಕ್ಕಳು ಮೊಮ್ಮಕ್ಕಳುಗಳು ಕೇಸ್ನೇ ಹಾಕ್ತಿರ್ಲಿಲ್ಲ ಅವರು, ಕೋರ್ಟಲ್ಲಿ ಕೇಸ್ನೇ ಹಾಕ್ತಿರ್ಲಿಲ್ಲ, ಅವ್ರ ಪಾಪ ಫೈಟ್ನೇ ಮಾಡ್ತಿರ್ಲಿಲ್ಲ ಅವರು. ಇನ್ನೊಂದು ಆಶ್ಚರ್ಯ ಏನ್ ಗೊತ್ತಾ, ಈರಪ್ಪಣ್ಣವರು ಕ್ರಯಪತ್ರ ತೆಗೆದು ಇಟ್ಕೊಂಡಿದ್ದಾರೆ, ತಗೊಂಡಿರೋ ಕ್ರಯಪತ್ರ ಕೋರ್ಟ್ ಕೊಟ್ಟಿಲ್ಲ. ಇವರು ನನ್ನ ಬಗ್ಗೆ ಮಾತಾಡ್ತಾರೆ ಈರಪ್ಪಣ್ಣವರು.
ಮಾತನಾಡ್ಬೇಕಾದ್ರೆ ಮಾಧ್ಯಮದವ್ರ ಮುಂದೆ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತಕ್ಕಂಥ ವಿಷಯ ಅಂತ ಹೇಳಬೇಕು. ಸಮಾಜ ಹೇಳ್ತಾರೆ ತೋಟಪ್ಪನವರು, ನಿಮ್ಮ ಸಮಾಜದ ನಿವೇಶನ ಹೊಟ್ಟೋಗಿ ಎಲ್ರಿ ಹೊಟ್ಟೋಗಿದೆ ಸ್ವಾಮಿ. ಸಮಾಜದ ನಿವೇಶನ 100ಕ್ಕೆ 100% ಪರ್ಫೆಕ್ಟ್ ಆಗಿದೆ ಡಾಕ್ಯುಮೆಂಟ್ಸು. ಸಮಾಜ ಭಯ ಪಡ್ತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕೊಡಬೇಡಿ ತೋಟಪ್ಪನವರೇ. ಇದು ಒಂದು ಎರಡಲ್ಲ, 24 ಜನ ವೀರಶೈವ ಲಿಂಗಾಯತ ಸಮುದಾಯದ ಜನ ಇದ್ದಾರೆ. ಆ ಸಮುದಾಯಕ್ಕೆ ನೀವು ಎದುರಿಸ್ತಕ್ಕಂಥ ಹೇಳಿಕೆಯನ್ನ ಕೊಡಬಾರ್ದು. ಆಮೇಲೆ ಸಮಾಜವನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ತಾವು ಹಿರಿಯರು ಮಾಡಬಾರ್ದು. ತೋಟಪ್ಪನವ್ರು, ನೀವು ಹಿರಿಯರು ನೀವು ಮಾಡಬಾರ್ದು. ಸಮಾಜ ನಿವೇಶನ ಏನಾಗಿದೆ ರೀ? ಸಮಾಜ ನಿವೇಶನ 1963ನೇ ಇಸ್ವಿಯಿಂದ ಹಿಡಿದು 2024ನೇ ಇಸ್ವಿವರೆಗೂ ಕೂಡ ವೀರಶೈವ ಲಿಂಗಾಯತ ಸಮುದಾಯದ ನಿವೇಶನಕ್ಕೆ ಪರ್ಫೆಕ್ಟ್ 100% ಲೆಜಿಬಲ್ ಡಾಕ್ಯುಮೆಂಟ್ಸ್ ಇದೆ ರೀ. ಡಾಕ್ಯುಮೆಂಟ್ಸ್ ಅನ್ನ ಈರಪ್ಪನವರೇ ಮೊದಲು ಓದ್ರಿ, ತೋಟಪ್ಪನವರೇ ಮೊದಲು ಓದ್ರಿ, ಪರಮೇಶ್ವರನವರೇ ಮೊದಲು ಓದಿ, ಚಂದ್ರಾಜಣ್ಣವರೇ ಮೊದಲು ಓದಿ, ಸೂರಣ್ಣವರೇ ಮೊದಲು ಡಾಕ್ಯುಮೆಂಟ್ಸ್ ಓದಿ. ನಿಮ್ಗೇನೋ ಡಾಕ್ಯುಮೆಂಟ್ಸ್ ಬೇಕಾದ್ರೆ ಬನ್ನಿ, ನಾನು ಕೊಡ್ತೀನಿ. ಸೈಟು ಆಗ ಆ ಥರ ಆಗಿದೆ, ಈ ಥರ ಆಗಿದೆ, ಈ ಥರ ಆಗಿದೆ ಅಂತ ಎಲ್ಲ ಊರಲ್ಲೂ ಅಪಪ್ರಚಾರ ಮಾಡ್ತಿದ್ರಲ್ಲ, ಇದ್ರ ಬಗ್ಗೆ ಅಪಪ್ರಚಾರ ಮಾಡಬೇಡಿ. ನಿಮ್ಗೆ ಧೈರ್ಯ ಇದ್ರೆ ಧನಂಜಯ ಕುಮಾರ್ ಅವರನ್ನು ಕೂಡ ಬೆಟ್ಟ ಕರೆಸ್ತೀನಿ, ನೀವು ಬನ್ನಿ ಅಂತೇಳಿ ಚನ್ನಬಸಪ್ಪನವರು ಸಭೆ ಕರೆದ್ರು. ಎಲ್ಲಿಗೆ? ಒಂದು ವಾರದಲ್ಲಿ ಬೆಟ್ಟಕ್ಕೆ. ಸೈಟ್ ಹಂಗಾಗಿದೆ, ಹಿಂಗಾಗಿದೆ, ಹಂಗಾಗಿದೆ, ಹಿಂಗಾಗಿದೆ ಅಂತಾರಲ್ಲ, ಧನಂಜಯ ಅವರು ಹೇಳ್ತಾವ್ರೆ ತೋಟಪ್ಪನವ್ರು ಮಾಡಿದ ತಪ್ಪಿನಿಂದ, ಈರಪ್ಪನವ್ರು ಮಾಡಿದ ತಪ್ಪಿನಿಂದ ಅದು 1.5 1.75 ವರ್ಷ ಕೆಲಸ ಮಾಡೋಕ್ಕಾಗಲಿಲ್ಲ. ಅಂದ್ರೆ 5 ವರ್ಷದ ಅವಧಿ, ಅಧಿಕಾರದ ಅವಧಿ ನಮ್ಮ ಜನ ಕೊಟ್ಟರು ಕೂಡ, ತಾಲೂಕಿನ ಮತದಾರರು ವೀರಶೈವ ಲಿಂಗಾಯತ ಬಂಧುಗಳು ನಂಗೆ ಅಧಿಕಾರ ಕೊಟ್ಟರು ಕೂಡ ಸಹ 3.75 ವರ್ಷ, 3.5 ವರ್ಷ, 4 ವರ್ಷ ಅನ್ಕೊಳ್ಳಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಅವರು. ಇವತ್ತೇನು ನಂಗೆ ಒಂದು ನಿವೇಶನ, ನಮ್ಮ ಸಮಾಜದ ಒಂದು 15 ಕೋಟಿ ನಿವೇಶನ ಇದೆ, ಆ ನಿವೇಶನದ ಫೈಲ್ ಸ್ಟಡಿ ಮಾಡೋಕ್ಕಾಗಲಿಲ್ಲ 3 ವರ್ಷ. ನಾನು ಆ ಫೈಲ್ ಸ್ಟಡಿ ಮಾಡೋಕ್ಕಾಗಲಿಲ್ಲ 3 ವರ್ಷ. ಅರ್ಥ ಆಯ್ತಾ? ಇಂತಹ ಒಂದು ಪರಿಸ್ಥಿತಿಗೆ ತಾಂಬಂದು ಅಲ್ಲಿಗೆ ನನಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ 1.25 1.5 ವರ್ಷ, 1.5 ವರ್ಷ ನನಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ 1.5, 1.5, 1.25 ವರ್ಷ. ಮಾನ್ಯ ಪತ್ರಕರ್ತರೆ, ಒಂದೂವರೆ ವರ್ಷದಲ್ಲಿ ನಾನು ಒಬ್ಬ ಅಧ್ಯಕ್ಷನ ಕೆಲಸ ಮಾಡಬೇಕಾದ್ರೆ ನೋಡಿ, ನನಗೆ ಸಿಕ್ಕ ಅಲ್ಪಾವಧಿನಲ್ಲೇ ಇವತ್ತು ತಾಲೂಕಿನಲ್ಲಿ ಹೇಳ್ತಾರೆ, ಮಾತಾಡ್ತಾರೆ, ತಾಲೂಕಿನ ಪ್ರತಿ ಗ್ರಾಮದ ಜನತೆಯ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ನೋಡಿ, ತೋಟಪ್ಪನವ್ರು ಹೇಳ್ತಾರೆ ಎರಡು ವಿಚಾರದ ಬಗ್ಗೆ, ಸೈಟಿನ ಬಗ್ಗೆ ಮಾತಾಡ್ತಾರೆ, ಮತ್ತೆ ಬಸವೇಶ್ವರ ಭವನ ಲಿಂಗಾಯತ ಭವನದ ಬಗ್ಗೆ ಮಾತಾಡ್ತಾರೆ. ಮೊನ್ನೆ ಪ್ರೆಸ್ ಮೀಟಲ್ಲಿ ಮೊನ್ನೆ ತೋಟಪ್ಪನವ್ರು ಮಾತಾಡ್ತಾರೆ, ಸೈಟು ಇವತ್ತು ಬೇರೆ ಸೊತ್ತಾಗ್ತಾ ಇದೆ, ಸೈಟ್ ಇವತ್ತು ಬೇರೆ ಸೊತ್ತಾಗ್ತಾ ಇದೆ, ಹಾಗಾಗಿ ನಾವು ಯಾರು ಅಧ್ಯಕ್ಷ ಆಗೋದು ಬೇಡ, ಧನಂಜಯರು ಅಧ್ಯಕ್ಷ ಆಗೋದು ಬೇಡ, ಒಬ್ಬ ಒಳ್ಳೆ ವಿವೇಕವಂತನ ನಾವು ಅಧ್ಯಕ್ಷ ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ. ಈ ತಾಲೂಕಿನ ಮಹಾಜನತೆ ಅರ್ಥ ಮಾಡ್ಕೋಬೇಕು, ಯಾರು ವಿವೇಕರು, ಯಾರು ಅವಿವೇಕರು ಅಂತಕ್ಕಂಥದ್ದನ್ನು. ನೋಡಿ, ಇವತ್ತು ಏನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಪ್ರಧಾನ ಕಾರ್ಯದರ್ಶಿಯವರ ಹೆಸರಿಗೆ ಕೆ.ಆರ್.ಪೇಟೆ ತಾಲೂಕಿನ ಹೊಸಕೇರಿ ರಸ್ತೆಯ ಸರ್ವೆ ನಂಬರ್ 233/1ರಲ್ಲಿ 26 ಗುಂಟೆ ಪೈಕಿ 20 ಗುಂಟೆ ಇವತ್ತೇನು ವೀರಶೈವ ಲಿಂಗಾಯತ ಸಮುದಾಯದ ಬಡ ಮಕ್ಕಳಿಗೆ ಹಾಸ್ಟೆಲ್ ಕಟ್ಟಬೇಕು ಅಂತಕ್ಕಂಥ ಉದ್ದೇಶದಿಂದ 1963ನೇ ಇಸ್ವಿನಲ್ಲಿ ಕ್ಯಾಪಿಟಲ್ನ ಕಾಳಶೆಟ್ಟಿ ವಂಶಸ್ಥರು ಸಿದ್ಧಲಿಂಗರಿಗೆ ಕ್ರಯ ಕೊಡ್ತಾರೆ. 1963ನೇ ಇಸ್ವಿಲಿ ಕಾಳಶೆಟ್ಟಿ ವಂಶಸ್ಥರು ಸಿದ್ಧಲಿಂಗದೇವರಿಗೆ ಕ್ರಯ ಕೊಡ್ತಾರೆ. ಕ್ರಯ ಕೊಟ್ಟ ಮೇಲೆ ಸಿದ್ಧಲಿಂಗದೇವರವರು 1964ನೇ ಇಸ್ವಿಲಿ ದಾನ ಕೊಡ್ತಾರೆ. 1964ನೇ ಇಸ್ವಿಲಿ ದಾನ ಕೊಡ್ತಾರೆ. ಯಾರು ಕೊಡ್ತಾರೆ ದಾನನ? ಗವಿಮಠದ ಚಂದ್ರಶೇಖರ ಸ್ವಾಮೀಜಿ ಕೊಡ್ತಾರೆ. ಚಂದ್ರಶೇಖರ ಸ್ವಾಮೀಜಿಗೆ ದಾನ ಕೊಟ್ಟ ಮೇಲೆ ಚಂದ್ರಶೇಖರ ಸ್ವಾಮೀಜಿ ಏನು ಮಾಡ್ತಾರೆ, ಇದು ಈ ಪ್ರಾಪರ್ಟಿನ 1986ನೇ ಇಸ್ವಿಲಿ ಟ್ರಸ್ಟ್ಗೆ ಹೋಗ್ಬಿಡ್ತಾರೆ. ನನ್ನ ಹೆಸರಲ್ಲೇ ಪ್ರಾಪರ್ಟಿ ಇದ್ಬಿಟ್ಟು ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬರ್ತಕ್ಕಂಥ ಪ್ರಾಪರ್ಟಿ, ನನ್ನ ಹೆಸರಲ್ಲೇ ಪ್ರಾಪರ್ಟಿ ಇದ್ರೆ ಕಷ್ಟ ಆಗುತ್ತೆ ಅಂತೇಳಿ ಈ ಪ್ರಾಪರ್ಟಿನ 5 ಜನ ಟ್ರಸ್ಟ್ ಮೆಂಬರ್ಸ್, ವಿರೂಪಾಕ್ಷಯ್ಯ ಲಾಯರು, ಚಂದ್ರಶೇಖರ ಸ್ವಾಮಿಗಳು, ಕೂಡಗಳ್ಳಿ ಚಂದ್ರಪ್ಪ, ನಂಜಪ್ಪ, ಇದರವರು 5 ಜನ ಮೆಂಬರು 1986ನೇ ಇಸ್ವಿನಲ್ಲಿ ನೋಂದಾಯಿತ ಟ್ರಸ್ಟ್ ಮಾಡಿ ಈ ಪ್ರಾಪರ್ಟಿನ ಬೆಲೆ ಬಾಳೋ ಪ್ರಾಪರ್ಟಿ ಟ್ರಸ್ಟ್ ಹಾಕ್ತಾರೆ. ಟ್ರಸ್ಟ್ ಹಾಕಿದ್ಮೇಲೆ ಏನಾಗುತ್ತೆ, 1992-93ನೇ ಇಸ್ವಿಲಿ ಇಡೀ ಸ್ಟೇಟಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಎಕ್ಸ್ಪ್ಯಾಂಡ್ ಆಗುತ್ತೆ. ಆಸ್ ಪರ್ that expansion ಏನಾಗುತ್ತೆ, ಕ್ಯಾಪಿಟಲ್ದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ವಿಂಗ್ ಆಗುತ್ತೆ, ತಾಲೂಕು ಘಟಕ ಆಗುತ್ತೆ. ತಾಲೂಕು ಘಟಕ ಆಗಟ್ಟಿಗೆ ಏನಾಗುತ್ತೆ, 2001ನೇ ಇಸ್ವಿನಲ್ಲಿ ಗವಿಮಠದ ಟ್ರಸ್ಟ್ ಏನಿತ್ತು, ಈ ಟ್ರಸ್ಟು ಈ ಒಂದು ಪ್ರಾಪರ್ಟಿನ ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ಹಸ್ತಾಂತರಿಸುತ್ತೆ. ಖಾತೆ ಮತ್ತು ಸ್ವಾಧೀನ ಎರಡನ್ನೂ ಕೂಡ ಹಸ್ತಾಂತರಿಸುತ್ತೆ. ಇದು ಹಸ್ತಾಂತರ ಆದಮೇಲೆ ಆವತ್ತಿಂದ ಇವತ್ತಿನವರೆಗೂ 20 ಗುಂಟೆ ಪ್ರಾಪರ್ಟಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹೆಸರಲ್ಲಿ ಚಾಲ್ತಿಯಲ್ಲಿದೆ. ಆಯ್ತಾ? ಈಗಿರ್ಬೇಕಾದ್ರೆ ಮಾನ್ಯ ನಮ್ಮ ಶಾಸ್ತ್ರಿ ವೀರಪ್ಪಣ್ಣವರು ಎಂಥ ಘನಘೋರ ತಪ್ಪು ಮಾಡಿದ್ರು ಅಂದರೆ, ಅದು ಅದನ್ನು ಅವರು ಉದ್ದೇಶಪೂರ್ವಕಕ್ಕೆ ಮಾಡಿದ್ರು ವೀರಪ್ಪಣ್ಣ ಗೊತ್ತಿಲ್ಲ, ಅಥವಾ ಆ ಗೊಂದಲಗಳಿಗೆ ನಾಳೆ ತೆರೆ ಎಳಿತೇವೆ ಅಂತಕ್ಕಂಥ ಮಾತನ್ನ ತಾವು ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನು ಒಂದು. ಮತ್ತೆ ಎರಡನೇ ವಿಚಾರ, ಹೋದ್ಸಲ ತಾವು ನೋಡಿದ್ರಿ, ಎಲ್ಲ ಪತ್ರಕರ್ತರಿಗೆ ಬಂದಿದ್ರು. ನಾವು ನಾಮಿನೇಷನ್ಸ್ ಅನ್ನು ಹಾಕ್ತೇವೆ. ನಾಮಿನೇಷನ್ಸ್ ಹಾಕಿದ್ಮೇಲೆ ನಾಮಿನೇಷನ್ಸ್ ಹಾಕಿ ಹೊರಗಡೆ ಬಂದು ನಮ್ಮ ಎಲ್ಲ ನಿರ್ದೇಶಕರನ್ನ ಹೊರಗಡೆ ನಿಲ್ಲಿಸ್ಕೊಂಡು ನಾವು ಪತ್ರಕರ್ತರಿಗೆ ನಾವು ಇದು ಕೊಟ್ವಿ, ಏನು
Photo session.
Photo session ಕೊಟ್ವಿ. ಫೋಟೋ ಸೆಷನ್ ಕೊಟ್ಮೇಲೆ ಮನೆ ಪತ್ರಕರ್ತರು ನಿಮ್ಗೆ ಗೊತ್ತಿದೆ, ನಾವು ಯಾರ ಬಗ್ಗೆನೂ ಕೂಡ ಟೀಕೆ ಮಾಡಲಿಲ್ಲ, ನಾವು ಯಾರ ಬಗ್ಗೆನೂ ಕೂಡ ಮಾತಾಡಲಿಲ್ಲ, ಯಾರನ್ನೂ ಕೂಡ ನಾವು ಹಿಂಜರಿಲಿಲ್ಲ.
ಯಾಕೆಂದ್ರೆ ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ಪರ್ಧೆಗೆ ಪ್ರತಿಸ್ಪರ್ಧೆ ಸಾಮಾನ್ಯ, ಅದು ಸ್ಪರ್ಧೆಗೆ ಪ್ರತಿಸ್ಪರ್ಧೆ ಸಾಮಾನ್ಯ ಅದು, ಆಯ್ತಾ? ಆದರೆ ಮೊನ್ನೆ ನಾಮಿನೇಷನ್ಸ್ ಅನ್ನು ಮಾಡಿದ್ದಾರೆ ನಮ್ಮ ವಿರೋಧಿ ಬಣದವರು. ಯಾರು? ನಮ್ಮ ತೋಟಪ್ಪನವರು, ಶಾಸ್ತ್ರಿ ವೀರಪ್ಪನವರು, ನಮ್ಮ ಎಚ್.ಎನ್. ಸುಧಾ ಅವರು, ಮತ್ತು ನಮ್ಮ ಬ್ಯಾಂಕ್ ಪರಮೇಶ್ವರಣ್ಣವರು. ಇವರೆಲ್ಲ ಇವರ ಒಂದು ನೇತೃತ್ವದಲ್ಲಿ ಸೋಮವಾರ ಮಂಗಳವಾರ ನಾಮಿನೇಷನ್ಸ್, ಸೋಮವಾರ ನಾಮಿನೇಷನ್ಸ್ ಅನ್ನು ಸಲ್ಲಿಸಿದ ಮೇಲೆ ಅವರು ಮನೆಯಲ್ಲಿ ಒಂದು ಸಭೆ ಮಾಡಿದ್ದಾರೆ. ಮನೆಯಲ್ಲಿ ಸಭೆ ಮಾಡಿದ್ದಾರೆ. ಸಭೆ ಮಾಡಿ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಹೇಳಿದ್ದಾರೆ ಅವರು. ನಾವು ನಿರೀಕ್ಷೆ ಮಾಡಿರಲಿಲ್ಲ ಇಂಥ ಒಂದು ಮಾತನ್ನ, ಇಂಥ ಒಂದು ಇದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದ್ರೆ ಚುನಾವಣೆ ಬಂದಾಗ ಜನಗಳ ಮುಂದೆ ಹೋಗಿ ಚುನಾವಣೆಗೆ ನಿಂತು ಜನಗಳ ಆಶೀರ್ವಾದವನ್ನು ಪಡೀಲಿ, ಚರ್ಚೆ ಮಾಡಲಿ, ಮಾತಾಡಲಿ, ಅದು ಸಾಮಾನ್ಯ, ರಾಜಕಾರಣ ವ್ಯವಸ್ಥೆಯಲ್ಲಿ ಸಾಮಾನ್ಯ. ಆದರೆ ಬ್ಯಾಂಕ್ ಪರಮೇಶ್ವರ್ ಅವರು ಹೇಳ್ತಾರೆ ಪ್ರೆಸ್ನವ್ರ ಮುಂದೆ, ನಾವು ಚುನಾವಣೆಗೆ ಬೇಕಾಗಿರಲಿಲ್ಲ, ಚುನಾವಣೆ ಬೇಡ, ಎಲ್ಲ ಒಂದಾಗೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದರೆ ನಾವು ಚುನಾವಣೆ ಬೇಡ ಅಂದ್ರೂ ಧನಂಜಯನವರು ಮತ್ತು ಅವರು ಚುನಾವಣೆನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಮೊನ್ನೆ ಪತ್ರಕರ್ತರು ನಿಮಗೆ ಗೊತ್ತಿದೆ, ಕೆ.ಆರ್.ಪೇಟೆಯ ವೀರಶೈವ ಲಿಂಗಾಯತ ಸಮುದಾಯದ ಇತಿಹಾಸದಲ್ಲೇ ಹೋದ ಬಾರಿ ಪ್ರಥಮ ಬಾರಿಗೆ ಚುನಾವಣೆ ಆಯಿತು. ನಾನು ಎಲ್ಲರನ್ನೂ ಕೂಡ ಮನವಿ ಮಾಡಿಕೊಂಡೆ, ನಾನೊಬ್ಬ ವಿದ್ಯಾವಂತ ಇದ್ದೀನಿ, ಒಬ್ಬ ಲಾಯರ್ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಚುನಾವಣೆ ಮಾಡೋದು ಬೇಡ, ಚುನಾವಣೆ ಮಾಡೋದು ಬೇಡ, ನನಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಮಾತನ್ನು ನಾನು ಹೋದ ಬಾರಿ ಕೇಳ್ಕೊಂಡೆ. ನಾನು ಬ್ಯಾಂಕ್ ಪರಮೇಶ್ವರವ್ರಿಗೆ ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಹೋದ ಬಾರಿ ಸ್ಟಾರ್ಟ್ ಮಾಡಿದ್ದಾರೆ, 15 ದಿನ ಮುಂಚೆನೇ ಗುದ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ, DCಗೆ ACಗೆ ಹೇಳಿ ಸ್ಟಾರ್ಟ್ ಮಾಡಿದ್ದಾರೆ. ಅದೇ ನನಗೆ ಒಂದು ವಾರ ಮುಂಚೆ ಹೇಳ್ಬಿಟ್ಟು ಏನು ಪ್ರಾಬ್ಲಮ್ ಆಗಿದೆ, ಏನು ಮಿಸ್ಟೇಕ್ ನಂಗೆ ಹೇಳ್ಬೋದಾಗಿತ್ತು, ನಾನು ರೆಕ್ಟಿಫೈ ಮಾಡ್ಕೊಟ್ಟಿದ್ದೆ ನಾನು. ಅಂದರೆ ಇವರಿಗೆ ಕಾಮಗಾರಿ ಬೇಕಿಲ್ಲ, ಇವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಇವ್ರಿಗೆ ಏನಪ್ಪ ಅಂದರೆ ಧನಂಜಯ ಕುಮಾರ್ ಅವರಿಗೆ ಒಳ್ಳೆ ಹೆಸರು ಬರ್ಬೋದಷ್ಟೇ, ಧನಂಜಯ ಕುಮಾರ್ ಅವರಿಗೆ ಒಳ್ಳೆ ಹೆಸರು ಬರ್ಬೋದು. ಸೇಡಿನ ರಾಜಕಾರಣ, ಸೇಡಿನ ರಾಜಕಾರಣ, ದ್ವೇಷದ ರಾಜಕಾರಣ, ಹೊಟ್ಟೆ ಕಿಚ್ಚಿನ ರಾಜಕಾರಣ, ಅಸೂಯೆಯ ರಾಜಕಾರಣ, ಜಲಸಿ ಪಾಲಿಟಿಕ್ಸ್ ಅಷ್ಟೇ ಇರೋದು, ಇನ್ನೇನಿಲ್ಲ. ಆಯ್ತಾ? ಇನ್ನು ಧನಂಜಯ ಅವರು ತಿದ್ದಾಕವ್ರೆ ಅಂತ ಹೇಳಿ ಅವ್ರು ಹೇಳಿಲ್ಲ, ಧನಂಜಯ ದುಡ್ಡು ಹೊಡ್ಕೊಂಡವ್ರೆ ಅಂತ ಅವರು ಹೇಳಿಲ್ಲ, ನಾನು ದುಡ್ಡ ಹೊಡೆದೂ ಇಲ್ಲ. ಆಯ್ತಾ? ಇಡೀ ತಾಲೂಕು ಯಾರು ಹೇಳಲ್ಲ, ಒಂದೇ ಒಂದು ಅವ್ರದ್ದು ಧನಂಜಯ ಅವರು ಅಲ್ಲಿ ನೋಡಿದವ್ರೆ, ಇಲ್ಲಿ ನೋಡಿದವ್ರೆ, ಮೋಸ ಮಾಡೋರೆ, ಕೆಟ್ಟ ಕೆಲಸ ಯಾವ ಇಲ್ಲ, ಒಂದೇ ಒಂದವರು ಫಾರ್ಮುಲಾ. ಧನಂಜಯ ಅವರು ಎರಡನೇ ಬಾರಿ ಅಧ್ಯಕ್ಷ ಆದ್ರೆ ಒಳ್ಳೆ ಹೆಸರು ಮಾಡ್ತಾರೆ, ಕುಮಾರಣ್ಣವರು ಮಂಜಣ್ಣವ್ರಿಗೆ ಸಹಕಾರ ಮಾಡ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಯಾಕಾದ್ರೂ ಮಾಡಿ ಧನಂಜಯ ಅವ್ರನ್ನ ಕುಡಿಬೇಕು ಅಂತಕ್ಕಂಥ ಒಂದು ಅವ್ರ ಪ್ರಿನ್ಸಿಪಲ್, ಒಂದು ಉದ್ದೇಶ ಬಿಟ್ಟರೆ ಏನಿಲ್ಲ. ಹಾಗಾಗಿ ಇವತ್ತು ಮಂಜಣ್ಣವ್ರ ಸಹಕಾರ, ಕುಮಾರಣ್ಣವ್ರ ಸಹಕಾರದಿಂದ ಇವತ್ತು ಬಸವೇಶ್ವರ ಭವನ ಮತ್ತು ಹಾಸ್ಟೆಲ್ ಅವೆರಡೂ ಕೂಡ, ಇವೆರಡು ಮುಖ್ಯ. ಒಂದು ನಿವೇಶನ
ಎಲ್ಲಿ ಅದು ಕಟ್ಟೋದು?
ಹೊಸ ಜಾಗ ಆಗ್ಬೋದು ಅಥವಾ ಅದೇ ಜಾಗ ಆಗ್ಬೋದು, ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಸಾಲ್ವ್ ಮಾಡಿ, ಏನು ಸಣ್ಣ ಪುಟ್ಟ ಸಮಸ್ಯೆ ಆಗಿದೆ ಸಾಲ್ವ್ ಮಾಡಿ ಬಸವೇಶ್ವರ ಭವನ ಇಲ್ಲೇ ಇಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಹೊಸ ಪುರಸಭೆ ಇದೆಯಲ್ಲ ಅಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅಥವಾ ಬೇರೆ ಕಡೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಯ್ತಾ? ಈ ಸಮಸ್ಯೆಯನ್ನ ಈ 5 ವರ್ಷಗಳ ಅವಧಿಯಲ್ಲಿ ಅವರ ಇಬ್ಬರು ಸಹ ನಾಯಕರ ಸಹಕಾರ ತಗೊಂಡು ಮಾಡ್ತಕ್ಕಂಥ ಉದ್ದೇಶ ಒಂದು ನಿವೇಶನ, ಇನ್ನೊಂದು ಎರಡನೇದು ಬಸವೇಶ್ವರ ಭವನ ಮತ್ತು ಹಾಸ್ಟೆಲ್. ಮತ್ತು ಉಳಿದ ವಿಚಾರಗಳು ಬಿಡಿ, ನನ್ನ ಸಮಾಜ ಸೇವೆ ಮಾಮೂಲಿದೆ, ಯಾವುದೇ ಅವ್ರು ಹೇಳ್ತಾರೆ. ಹಾಗಾಗಿ ನಾನು ಲಾಸ್ಟ್ ಪದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಡೀ ತಾಲೂಕಿನ ಎಲ್ಲಾ ವೀರಶೈವ ಲಿಂಗಾಯತ ಬಂಧುಗಳಿಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀನಿ. 5 ವರ್ಷಗಳ ಅವಧಿಯಲ್ಲಿ ನಾನು ನನ್ನ ಮನೆ ದೇವರು ಶಾಸಕರು ಶಂಭುಲಿಂಗೇಶ್ವರನ ಆಣೆಗಳು ಸಮಾಜಕ್ಕೆ ನಾನು ಯಾವುದೇ ಸಂದರ್ಭದಲ್ಲೂ ಕೂಡ ಅನ್ಯಾಯ ಮಾಡಿಲ್ಲ, ಸಮಾಜಕ್ಕೆ ನಾನು ವಿರುದ್ಧ ನಡ್ಕೊಂಡಿಲ್ಲ, ಸಮಾಜಕ್ಕೆ ದ್ರೋಹ ಬರಲಿಲ್ಲ. ಅದೇ ರೀತಿ ವಿಶ್ವಾಸವಾಗಿ ಈಗಲೂ ಇದ್ದೀನಿ, ಮುಂದೆ 5 ವರ್ಷಗಳ ಕಾಲ ಹಾಗೂ ಇರ್ತೀನಿ. ಇವತ್ತು ವೀರಶೈವ ಲಿಂಗಾಯತ ಸಮುದಾಯ ಅಂತಕ್ಕಂಥದ್ದು ಲೆಕ್ಕಕ್ಕೆ ಇರಲಿಲ್ಲ ಇವತ್ತು ತಾಲೂಕಿನಲ್ಲಿ, ಎಲ್ಲೋ ಒಂದ್ ಕಡೆ ಇತ್ತು. ಅದನ್ನ ಇವತ್ತು ತಾಲೂಕು ಮಟ್ಟಕ್ಕೆ ತಗೊಂಡ್ಬಂದಿದ್ದೀನಿ. ಲಿಂಗಾಯತರು ಒಂದು ಸಮಾಜ ಇದೆ, ನಾಯಕತ್ವ ಇದೆ ಅಂತಕ್ಕಂಥದ್ದನ್ನ ತಾಲೂಕಿಗೆ, ಜಿಲ್ಲೆಗೆ, ಇವತ್ತು ರಾಜ್ಯಕ್ಕೆ ತಗೊಂಡ್ಬಂದಿದ್ದೀನಿ. ಅದು ನನ್ನ ಸ್ವಾರ್ಥಕ್ಕಾಗಿ ಅಲ್ಲ, ಸಮಾಜಕ್ಕಾಗಿ ಮಾಡಿದ್ದೀನಿ. ಹಾಗಾಗಿ ಇವತ್ತು ತಾಲೂಕಿನ ಸಮಸ್ತ ಜನತೆ ಹೋದ ಬಾರಿ ಯಾವ ರೀತಿ ಆಶೀರ್ವಾದ ಮಾಡಿದ್ರಿ, ಹೋದ ಬಾರಿ ನನಗೆ ಬಹಳ ಅನ್ಯಾಯ ಇತ್ತು. ಏನ್ ಅನ್ಯಾಯ ಇತ್ತು ಗೊತ್ತಾ? ನನ್ನ ಅಧ್ಯಕ್ಷ ಗೆಲ್ಸಿದ್ರು, ಹೋದ ಬಾರಿ ನನಗೆ ಅಧ್ಯಕ್ಷ ಗೆಲ್ಸಿದ್ರು, ಆದ್ರೆ ನಿರ್ದೇಶಕರನ್ನ ಕಡಿಮೆ ಗೆಲ್ಸ್ಬಿಟ್ರು. ದಯಮಾಡಿ ತಾಲೂಕಿನ ಎಲ್ಲಾ ವೀರಶೈವ ಲಿಂಗಾಯತ ಬಂಧುಗಳಿಗೆ ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟೇ ಹೇಳೋದು, ನನ್ನನ್ನ ಸುಮಾರು 1,000ದಿಂದ 1,500 ಮತಗಳ ಅಂತರದಿಂದ ನೀವು ಗೆಲ್ಸೋದಲ್ದೇನೆ ಎಲ್ಲಾ ನಿರ್ದೇಶಕರನ್ನು ಕೂಡ ಗೆಲ್ಸ್ಕೊಡ್ಬೇಕು ಅಂತ ಹೇಳಿ ನನ್ನ ಮಾತನ್ನು.